ಬಸವಲಿಂಗಾಯ ನಮಃ.
ಶರಣು ಶರಣಾರ್ಥಿ. ಆತ್ಮೀಯ ಶರಣ ಬಂಧುಗಳೇ, ಇವತ್ತು ನಾವು ಬಸವ ಪಂಚಮಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ.
ಇವತ್ತು
ವಿಶ್ವಗುರು ಬಸವಣ್ಣನವರು ಈ ಇಳೆಯಲ್ಲಿ ಅರವತ್ತು ಮೂರು ವರ್ಷಗಳ ಕಾಲ ಇದ್ದು ಹನ್ನೆರಡನೇ ಶತಮಾನದಲ್ಲಿ ಜಗಬದುಕಲಿ ಜನ ಬದುಕಲಿ ಎಂಬ ದಿವ್ಯ ಸಂದೇಶವನ್ನು ನೀಡಿ ಈ ಜಗತ್ತಿಗೆ ಮಾನವೀಯ ಮೌಲ್ಯಗಳ ತತ್ವವಾಗಿರುವ ವಚನಗಳನ್ನು ಕೊಟ್ಟು ಹೋಗಿದ್ದಾರೆ. ಮನುಷ್ಯ ಮೂಢನಂಬಿಕೆಯಲ್ಲಿ ಬದುಕಲಾರದೆ ಭಕ್ತಿ, ಆಧ್ಯಾತ್ಮಿಕ ಮತ್ತು ವೈಚಾರಿಕ ತಳೆಯದೆಯಲ್ಲಿ ಜೀವನವನ್ನ ಮಾಡಬೇಕಂತಕ್ಕಂಥ ಒಂದು ಉದ್ದೇಶ ಗುರು ಬಸವಣ್ಣನವ್ರದ್ದಾಗಿತ್ತು. ಲಿಂಗಾಯತ ಧರ್ಮವನ್ನು ಕೊಡೋದ್ರ ಮುಖಾಂತರವಾಗಿ ಆ ಲಿಂಗಾಯತ ಧರ್ಮದಲ್ಲಿ ಲಿಂಗವೇ ಜಂಗಮ, ಜಂಗಮವೇ ಲಿಂಗ ಅಂತ ಹೇಳಿ ಗುರು ಬಸವಣ್ಣನವರು ಜಂಗಮತ್ವಕ್ಕೆ ಬಹಳಷ್ಟು ಬೆಲೆಯನ್ನು ಕೊಟ್ಟಿದ್ದಾರೆ. ನಡೆದಾಡುವ ಜೀವಗಳಿಗೆ ನಾವು ಒಂದು ತುತ್ತು ಅನ್ನ ಕೊಡಲಾರದವರು ಕಲ್ಲಿನಲ್ಲಿ ಕಲ್ಲಿಗೆ ಹೋಗಿ ಪೂಜಿಸಿ ಅಲ್ಲಿ ನೈವೇದ್ಯವನ್ನು ಅರ್ಪಿಸುವುದು ನಿಜಕ್ಕೂ ಸಹಿತ ಮಹಾಪಾಪ. ಅದಕ್ಕಾಗಿ ದೇವರು ಕಲ್ಲಾಗುವುದಿಲ್ಲ, ದೇವರು ಜಡವಾಗಿರೋದಿಲ್ಲ, ದೇವರು ಎಲ್ಲಿ ಜೀವ ಇದೆಯೋ ಅಲ್ಲಿ ಶಿವನಿದ್ದಾನೆ ಎನ್ನುವ ಅರ್ಥದಲ್ಲಿ ಗುರು ಬಸವಣ್ಣನವರು ಕಲ್ಲ ನಾಗರ ಕಂಡಡೆ ಹಾಲ ನೆಡೆ ಎಂಬರು, ದಿಟದ ನಾಗರ ಕಂಡಡೆ ಕೊಲ್ಲೆಂಬರು, ಉಣ್ಣುವ ಜಂಗಮ ಬಂದರೆ ನಡೆನಡೆ ಎಂಬರು, ಉಣ್ಣದ ಲಿಂಗಕ್ಕೆ ಬೋನವ ಇಡಿ ಎಂಬರಯ್ಯ, ನಮ್ಮ ಕೂಡಲ ಸಂಗನ ಶರಣರ ಕಂಡಡೆ ಕಲ್ಲ ತಾಗಿದ ಮಿಟ್ಟೆಯಂತಪ್ಪರಯ್ಯ ಎನ್ನುವ ಹಾಗೆ ಉಣ್ಣುವ ಜಂಗಮವೇ ಈ ಜಂಗಮ. ಅದಕ್ಕಾಗಿ ಈ ಜಂಗಮಕ್ಕೆ ಪ್ರಸಾದವನ್ನು ನೀಡಿದರೆ ಆ ಪರಮಾತ್ಮ ಮೆಚ್ಚುತ್ತಾನೆ ಅಂತ ಹೇಳಿ ತಿಳ್ಕೊಂಡು ಗುರು ಬಸವಣ್ಣನವರು ಹೇಳ್ತಾರೆ. ಅದಕ್ಕಾಗಿ ಯಾರು ನಿರ್ಗತಿಕರಿದ್ದಾರೆ, ಅನಾಥರಿದ್ದಾರೆ, ಭಿಕ್ಷಕರಿದ್ದಾರೆ, ಬಡವರಿದ್ದಾರೆ, ಪ್ರತಿಭಾನ್ವಿತರಿದ್ದಾರೆ, ಅಂಥವರಿಗೆ ನಾವು ದಾಸೋಹಂ ಭಾವದಲ್ಲಿ ಸೇವೆಯನ್ನು ಸಲ್ಲಿಸಿದರೆ ನಿಜಕ್ಕೂ ಸಹಿತ ಪರಮಾತ್ಮನ ಮೆಚ್ಚುತ್ತಾನೆ ಅಂತಕ್ಕಂಥದ್ದು ಗುರು ಬಸವಣ್ಣನವರ ಸಿದ್ಧಾಂತವಾಗಿದೆ. ಅದಕ್ಕಾಗಿ ಗುರು ಬಸವಣ್ಣನವರು ಜಂಗಮತ್ವಕ್ಕೆ ಅಷ್ಟೊಂದು ಬೆಲೆಯನ್ನು ಕೊಟ್ಟು ನಾವು ಮನುಷ್ಯ ಮನುಷ್ಯರನ್ನ ಪ್ರೀತಿಸಬೇಕೇ ವಿನಃ ಕಲ್ಲು ಅಂತ ಹೇಳಿ ತಿಳ್ಕೊಂಡು ದೇವರಂತ ಮಾಡಿ ಪೂಜೆ ಮಾಡಿದ್ರೆ ನಿಜಕ್ಕೂ ನಮ್ಮ ಅವೈಜ್ಞಾನಿಕವಾಗಿರ್ತಕ್ಕಂಥ ವಿಚಾರವನ್ನು ಮೈಗೂಡಿಸ್ಕೊಂಡ್ರೆ ಖಂಡಿತ ಮನುಷ್ಯರ ರೂಪ ನಾವಾಗಿರೋದಿಲ್ಲ. ಅದಕ್ಕಾಗಿ ಮನುಷ್ಯ ಮನುಷ್ಯರನ್ನ ಪ್ರೀತಿಸಬೇಕಂತಕ್ಕಂಥ ಚಿಂತನೆಯನ್ನ ಗುರು ಬಸವಣ್ಣವರು ಕೊಟ್ಟಿದ್ದಕ್ಕಾಗಿ ಈ ಲಿಂಗಾಯತ ಧರ್ಮ ವಿಶ್ವವ್ಯಾಪಕತ್ವದ ಸಮಾನತೆಯನ್ನು ಸಾರಿದೆ. ಇವತ್ತು ನಾವೆಲ್ಲ ಕೊಳಾರಕ್ಕೆ ಬಸವ ಮಂಟಪದಲ್ಲಿ ಈ ಮಕ್ಕಳಿಗೆ ಹಾಲನ್ನು ಕುಡಿಸುವುದರ ಮುಖಾಂತರವಾಗಿ ಒಂದು ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥ ಬಸವ ಪಂಚಮಿಯನ್ನ ಆಚರಣೆ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಶರಣ ಬಂಧುಗಳೇ, ತಾವೆಲ್ಲರೂ ಸಹಿತ ಯಾವುದೇ ಮೂಢನಂಬಿಕೆಗೆ ಬಲಿಯಾಗದೆ, ಕಲ್ಲಿನ ನಾಗರಿಗೆ ನಾಗಪ್ಪನಿಗೆ ಹಾಲು ಹಾಕಲಾರದೆ ಅಥವಾ ಹುತ್ತಿನೊಳಗಡೆ ನೀವು ಹಾಲು ಹಾಕಲಾರದೆ ನಿಜ ಜೀವಂತ ಮಕ್ಕಳಿಗೆ ನಾವು ಹಾಲನ್ನು ಕೊಟ್ಟರೆ ಕುಡಿದು ಹೊಟ್ಟೆ ತುಂಬಿಸಿಕೊಂಡು ಅವು ಸಂತೋಷ ಪಡ್ತವೆ. ಹಾವು ಯಾವತ್ತೂ ಸಹಿತ ಹಾಲನ್ನು ಕುಡಿಯೋದಿಲ್ಲ. ವೈಜ್ಞಾನಿಕವಾಗಿ ನೋಡಿದ್ರೆ ಹಾವು ಅದು ಸರೀಸೃಪವಾಗಿರೋದ್ರಿಂದ ಯಾವ ಸಣ್ಣ ಪುಟ್ಟ ಕೀಟಗಳನ್ನು ತಿಂದು ಬದುಕುತ್ತೆ ಹೊರತಾಗಿ ಹಾಲನ್ನು ಕುಡಿಯೋದಿಲ್ಲ. ಪಿಂಡದಿಂದ, ತಾಯಿಯ ಗರ್ಭದಿಂದ ಹುಟ್ಟತಕ್ಕಂಥ ಆ ಒಂದು ಪಿಂಡಗಳು ಮಾತ್ರ, ಜೀವಗಳು ಮಾತ್ರ ಹಾಲನ್ನು ಕುಡಿತವೆ ಹೊರತಾಗಿ ತತ್ತಿಯಿಂದ ಹುಟ್ಟಿ ಬಂದಿರತಕ್ಕಂಥದ್ದು ಯಾವುದೂ ಹಾಲನ್ನು ಕುಡಿಯೋದಿಲ್ಲ. ಈ ರೀತಿ ವೈಜ್ಞಾನಿಕ ಸತ್ಯ ಇರ್ಲಿಕ್ಕಾದ್ರೂ ಸಹಿತ ಇವತ್ತು ಹಾಲಿಗೆ ಹಾವನ್ನು, ಆ ಹಾವಿಗೆ ಹಾಲನ್ನ ಕುಡಿಸೋದು ಅದು ತಪ್ಪಾಗುತ್ತೆ. ಮತ್ತು ಹಾಲು ಹಾವಿಗೆ ಹಾಲನ್ನು ಕುಡಿಸೋದ್ರಿಂದ ಆ ಹಾವುಗೆ ಒಂದು ಮಾರಣಾಂತಿಕವಾಗಿರ್ತಕ್ಕಂಥ ರೋಗ ಬಂದು ಆ ಜೀವ ಆ ಸಾವು ಒಂದು ಹುಟ್ಟು ಸಾವಿಗಳ ಮಧ್ಯದಲ್ಲಿ ಒದ್ದಾಡಿ ಸಾವನ್ನು ಅಪ್ಪತ್ತೆ ಆ ಒಂದು ಹಾವು. ಅದಕ್ಕಾಗಿ ಯಾರನ್ನು ಸಹಿತ ಹಾವಿಗೆ ಹಾಲನ್ನು ಕುಡಿಸದೆ ಮಕ್ಕಳಿಗೆ ಹಾಲನ್ನು ಕುಡಿಸಬೇಕು. ನೀವು ಎಲ್ಲಾದ್ರೂ ಶಾಲೆ ಒಳಗಡೆ ಹೋಗಿ ಅಥವಾ ಎಲ್ಲರ ನಿರ್ಗತಿಕ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ಹೋಗಿ ಹಾಲು ಕುಡಿಸೋದ್ರಿಂದ ನಮಗೆ ದೇವರು ಒಲಿತಾನೆ. ಹಾಗಾಗಿ ಬಸವಣ್ಣನವರು ಅಂತ ವಿಚಾರವನ್ನು ಕೊಟ್ಟಿದ್ದಾರೆ. ತಾವೆಲ್ಲರೂ ಆ ರೀತಿಯಾಗಿ ಪಾಲನೆ ಮಾಡಬೇಕು ಅಂತ ತಿಳ್ಕೊಂಡು ಹೇಳ್ತಾ ಇವತ್ತಿನ ಶ್ರಾವಣ ಶುದ್ಧ ಪಂಚಮಿ ವಿಶ್ವಗುರು ಬಸವಣ್ಣವರು ಲಿಂಗೈಕ್ಯ ಆಗಿರ್ತಕ್ಕಂಥ ಈ ದಿನ ಕೊಳಾರ ಬಸವ ಮಂಟಪದಲ್ಲಿ ಒಂದು ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದೀವಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ವಿಶ್ವಗುರು ಬಸವಣ್ಣನವರಿಗೆ, ಮಂತ್ರಪುರುಷ ಬಸವಣ್ಣನವರಿಗೆ, ಕುಲೋದ್ಧಾರಕ ಗುರು ಬಸವಣ್ಣನವರಿಗೆ, ಮೂಢನಂಬಿಕೆ ತೊಲಗಿಸಿ ಅಂದ್ರೆ ಮೂಢನಂಬಿಕೆ ಮೂಢನಂಬಿಕೆಗೆ ಧಿಕ್ಕಾರವಿರಲಿ. ಗುರು ಬಸವಣ್ಣನವರ ಜಂಗಮ ತತ್ವಕ್ಕೆ ಜಯ ಜಯಕಾರವಿರಲಿ. ದಯವೇ ಧರ್ಮದ ಮೂಲವಯ್ಯ, ದಾಸೋಹವೇ ದೇವಧಾಮವಯ್ಯ. ಶರಣು ಶರಣಾರ್ಥಿ.